ಮತ್ತೊಮ್ಮೆ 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 BY Raghavendra ಅವ್ರಿಗೆ, BY Raghavendra ಅವ್ರಿಗೆ.
ಮತ್ತೊಮ್ಮೆ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡುವಂತ ಒಂದು ಅವಕಾಶ ನಮ್ಮ ಕೇಂದ್ರೀಯ ಗೌರವಾನ್ವಿತ ನಾಯಕರು, ಪಕ್ಷದ ಹಿರಿಯರು, ಪರಿವಾರದ ಒಂದು ಆಶೀರ್ವಾದ, ಕಾರ್ಯಕರ್ತರ ಒಂದು ಹಾರೈಕೆಯಿಂದ ಸ್ಪರ್ಧೆ ಮಾಡುವಂತ ಒಂದು ಅವಕಾಶ ಸಿಕ್ಕಿದೆ. ಜವಾಬ್ದಾರಿ ಹೆಚ್ಚಾಗಿದೆ. ಇನ್ನೂ ಎಲ್ಲರನ್ನೂ ಕೂಡ ಗೌರವಯುತವಾಗಿ, ಇನ್ನೂ ಪ್ರೀತಿಯಿಂದ ನಮ್ಮ ಕ್ಷೇತ್ರದ ಜನರನ್ನ ತೆಗೆದುಕೊಳ್ಳುವಂಥ ಕೆಲಸ ಇರ್ಬೋದು, ಅಭಿವೃದ್ಧಿ ಕಾರ್ಯ ಇರ್ಬೋದು, ಮತ್ತು ವಿಶೇಷವಾಗಿ ಇನ್ನೊಂದು ತಿಂಗಳು ಸಮಯ ಇರೋದ್ರಿಂದ ಆದಷ್ಟು ಬೇಗ ಎಲ್ಲರ ಒಂದು ನೇತೃತ್ವದಲ್ಲಿ BJP ಯನ್ನು ಮತ್ತೊಮ್ಮೆ ಗೆಲ್ಲಿಸಬೇಕು. ಮೋದಿಜಿಯವರ ಒಂದು ಕನಸಿಗೆ ನಮ್ಮ ಮಲೆನಾಡಿಂದ ಅದಕ್ಕೆ ಶಕ್ತಿ ತುಂಬುವಂತ ಕಾರ್ಯ ಈ ಒಂದು ಚುನಾವಣೆ ಮುಖಾಂತರ ಆಗಬೇಕು. ಅದಕ್ಕೆ ಏನು ಬೇಕೋ ನಾವೆಲ್ಲ ಒಟ್ಟಾಗಿ ಸೇರಿ ಈ ಹೆಚ್ಚಿನ ಶ್ರಮ ಹಾಕಿ ಹೆಚ್ಚಿನ ಅಂತರದಿಂದ ನಮ್ಮ ರಾಷ್ಟ್ರೀಯ ನಾಯಕರಿಗೆ ನಮ್ಮ ಕೊಡುಗೆ ಹಾಕಿ ಕೊಡುವಂತ ಕೆಲಸವನ್ನ ನಾವೆಲ್ಲ ಸೇರಿ ಮಾಡ್ತೀವಿ.
ರಾಘವೇಂದ್ರ ಅವ್ರಿಗೆ, BY Raghavendra ಅವ್ರಿಗೆ ಮತ್ತೊಮ್ಮೆ ಮತ್ತೊಮ್ಮೆ.